ಹಾಯ್ ಎಲ್ರಿಗೂ, welcome back to my YouTube channel Sunitha YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಇದು ಷಷ್ಠಿ ಹಬ್ಬದ ಫುಲ್ ಡೇ ವೀಡಿಯೋ. ಇದೇನಪ್ಪ ಷಷ್ಠಿ ಹಬ್ಬ ಮುಗಿದು ಇಷ್ಟೊಂದು ದಿನ ಆಗಿದೆ, ಇವತ್ತು ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ನಾನು ಊರಲ್ಲಿ ಎಷ್ಟೋ ವೀಡಿಯೋ ಮಾಡ್ಕೊಬೋದು, ನಾನು ಎಡಿಟ್ ಮಾಡೋದೆಲ್ಲ ತಮಿಳ್ನಾಡಿಗೆ ಬಂದಮೇಲೆ ಎಲ್ಲ ವೀಡಿಯೋನು ಎಡಿಟ್ ಮಾಡಿಬಿಟ್ಟು ಪೋಸ್ಟ್ ಮಾಡೋದು. ಇವತ್ತು ನಾನು ರಾಜಗೆರೆಯಲ್ಲಿ ನಮ್ಮ ಮಾಮರ ಮನೇಲಿ ಹಬ್ಬ ಮಾಡ್ತಾಯಿದ್ದೀನಿ. ಸರಿ, ಬೆಳಗ್ಗೆ ನಿನ್ಗೆ ನಮ್ಮ ಮನೆಗೆ ಹೋಗೋಣ ಅಂತ ಹೊರಟೆ, ನಮ್ಮ ಅತ್ತೆ ಬಿಡಲೇ ಇಲ್ಲ. ಸರಿ, ಇಲ್ಲೇ ಹಬ್ಬ ಮಾಡೋಣ ಅಂತ ಅಂದರು, ಅದಕ್ಕೋಸ್ಕರ ಇಲ್ಲೇ ಸ್ನಾನ ಮಾಡಿಕೊಂಡು ಇವಾಗ ಹಬ್ಬ ಸ್ಟಾರ್ಟ್ ಮಾಡಿದ್ದೀವಿ. ಇದು ನಾನು ಓದಿದ ಸ್ಕೂಲು, ಶ್ರೀ ಹುಲಿಕಲ್ಲೇಶ್ವರ ಪ್ರೌಢಶಾಲೆ. ಇಲ್ಲಿ ಮನೇಲಿ ನಿಂತ್ಕೊಂಡು ನೋಡಿದ್ರೆ ಅಲ್ಲಿ ಸ್ಕೂಲ್ ಕಾಣಿಸುತ್ತೆ, ನನಗೊಂಥರ ಖುಷಿ ಆಗುತ್ತೆ, ನಾನು ಓದಿದ ಸ್ಕೂಲು ಅಂತ. ಇವಾಗ ನಮ್ಮ ಅತ್ತೆ ಎಲ್ಲ ತರಕಾರಿ ಎಲ್ಲ ಹೆಚ್ಕೊಟ್ರು, ನಾನು ಬರೀ ಕಾಳು, ತಗರಿ ಕಾಳು, ಅವರೆಕಾಳನ್ನ ಬಿಡಿಸ್ಕೊಟ್ಟೆ, ಇನ್ನೆಲ್ಲ ಅವರೇ ಕೆಲಸ ಮಾಡಿಕೊಂಡ್ರು. ಇವಾಗ ಮೊದಲಿಗೆ ಫಸ್ಟು ಕಿಚಡಿ ಮಾಡೋಣ ಅಂತ ಮಾಡ್ತಾಯಿದ್ದಾರೆ. ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಬೇಕು. ಬೆಳ್ಳುಳ್ಳಿ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಒಣಮೆಣ್ಸಿನ್ಕಾಯಿ ಇರಲಿಲ್ಲ ಅಂತ ಹಸಿರು ಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀವಿ. ಒಣಮೆಣ್ಸಿನ್ಕಾಯಿ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಅರಿಶಿನ ಪುಡಿ ಮತ್ತು ಜೀರಿಗೆ ಮತ್ತು ಮೆಂತ್ಯವು ಸಾಂಬಾರು ಬೀಜನ ಪುಡಿ ಮಾಡಿಬಿಟ್ಟು ಹಾಕ್ತಾರೆ. ನಾನು ಸ್ನಾನ ಮಾಡ್ಕೊಂಡು ಬರೋವಷ್ಟರಲ್ಲಿ ಅತ್ತೆ ಎಲ್ಲ ಪುಡಿ ಮಾಡಿಟ್ಟಿದ್ರು. ಆಮೇಲೆ ಇವಾಗ ತೊಳೆದ್ಬಿಟ್ಟು ಅಕ್ಕಿನ ಹಾಕ್ತಾಯಿದ್ದೀವಿ. ನಾನು ಅಕ್ಕಿ ಏನಾದರೂ ಹಾಕ್ತು ಅಂದರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಅದೇ ಲೋಟದಲ್ಲಿ ಅಳತೆ ಮಾಡಿ ನೀರು ಹುಯ್ತೀನಿ. ಇಲ್ಲಾಂದರೆ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ, ಇಲ್ಲ ಮೆತ್ತಗಾಗ್ಬಿಡುತ್ತೆ ಅನ್ನ ಅಂತ. ನಮ್ಮ ಅತ್ತೆ ಏನು ಅಳತೆನೇ ಮಾಡಲಿಲ್ಲ, ಸುಮ್ಮನೆ ಚೊಂಬಲ್ಲಿ ತಗೊಂಡು ನೀರು ಹುಯ್ತಾ ಇದ್ದಾರೆ. ನಾನೇ ಶಾಕ್ ಆಗಿಬಿಟ್ಟೆ, ಇಷ್ಟೊಂದು ಅಕ್ಕಿ ಅನ್ನ ಮಾಡ್ತಾಯಿದ್ದಾರೆ, ಅಳತೆ ಮಾಡ್ದಂಗೆ ಹುಯ್ತಾ ಇದ್ದಾರಲ್ಲ ಅಂತ. ಅವರಿಗೆ ಗೊತ್ತಿರುತ್ತೆ, ತುಂಬ ಎಕ್ಸ್ಪೀರಿಯನ್ಸ್ ಅಲ್ವಾ. ನಮ್ಮ ಮನೆ ಹಿಂದೆನೇ ಬೀನ್ಸ್ ಕಾಳು ಹಾಕಿದ್ರು. ಬೀನ್ಸ್ನ ಫಸ್ಟೇ ಕುಯ್ಕೊಂಬಂದಿದ್ರು ನಮ್ಮ ಮಾಮ. ಇವಾಗ ಇದೊಂಥರ ಬೀನ್ಸ್ ಕಾಳು ಬರುತ್ತೆ, ಫುಲ್ಲು ರೆಡ್ ಇರುತ್ತೆ ಒಳಗಡೆ, ಅವನ್ನ ಕುಯ್ಕೊತಾ ಇದ್ದೀನಿ. ನಮ್ಮ ಅತ್ತೆ ನಾನೇ ಕುಯ್ಕೊಂಬರ್ತೀನಿ ಅಂದರು, ಇಲ್ಲ ನಾನೇ ಕುಯ್ಕೊಂಬರ್ತೀನಿ ಬಿಡಿ ಅಂತ ಕುಯ್ಕೊಂಬಂದೆ. ಇವಾಗೆಲ್ಲ ಇದು ಕಿಚಡಿ ಸಾಂಬಾರಿಗೆ ಎಲ್ಲ ಥರ ತರಕಾರಿ ಹಾಕ್ತೀವಿ. ಇದು ಊರಿಂದ ಸ್ವಲ್ಪ ಹೊರಗಡೆ ಇದೆ ಮನೆ, ಒಂಟಿ ಮನೆ, ಅಕ್ಕಪಕ್ಕ ಯಾವ ಮನೆಗಳಿಲ್ಲ. ಹಂಗಾಗಿ ನಾವು ಯಾರ ಮನೆಗೂ ತರಕಾರಿ ಹಂಚೋಕ್ಕೂ ಹೋಗಲಿಲ್ಲ, ಇಸ್ಕೊಂಬರೋಕ್ಕೂ ಹೋಗಲಿಲ್ಲ. ಫಸ್ಟೇ ಏನೇನಿತ್ತು ಎಲ್ಲ ತರಿಸ್ಕೊಂಬಿಟ್ಟಿದ್ರು ನಮ್ಮ ಅತ್ತೆ, ಅವನ್ನೇ ಹಾಕಿ ಸಾಂಬಾರು ಮಾಡೋದು. ಅದೇ ಊರು ಒಳಗಡೆ ಇದ್ದಾಗ ಪಕ್ಕದ ಮನೆಯಲ್ಲಿ ಅವ್ರ ಮನೆ ಇವ್ರ ಮನೆ ಎಲ್ಲರ ಮೇಲೂ ಏನು ನಮ್ಮ ಹತ್ರ ಇಲ್ದಿರೋ ತರಕಾರಿನೆಲ್ಲ ಅವ್ರಿಗೆ ಕೊಟ್ಬಿಟ್ಟು ಅವ್ರ ಹತ್ರ ಇರೋ ತರಕಾರಿನ ಇಸ್ಕೊಬೋದು. ಆದರೆ ಇಲ್ಲಿ ಒಂಟಿ ಮನೆ ಅಲ್ವಾ, ಇರೋ ತರಕಾರಿನೆಲ್ಲ ಹಾಕ್ಬಿಟ್ಟು ಮಾಡೋದು. ಮೊದಲು ಮೇಯ್ನ್ ಇಂಗ್ರೀಡಿಯೆಂಟ್ಸು ಈ ಕಿಚಡಿ ಸಾಂಬಾರಿಗೆ ಅಂದರೆ ಹಲ್ಸಿನ ಬಡ್ಕು ಎಳೆಯದಾಗಿರಬೇಕು.
ಬಲ್ತಿರಬಾರ್ದು, ಅದು ಆ ಥರದ್ದು. ನನ್ನ ಮಗ ನಮ್ಮ ಅತ್ತೆ ನೋಡಿ ತರಕಾರಿನೆಲ್ಲ ತೊಳೆದ್ಬಿಟ್ಟು ಹಾಕ್ತಾಯಿದ್ದಾರೆ. ನನ್ನ ಮಗ ತರಕಾರಿ ತೊಳಿಬೇಕಾದ್ರೆ ಅಮ್ಮ ನನ್ನ ವೀಡಿಯೋ ಮಾಡು ಅಂತ ಕೇಳ್ತಾ ಇದ್ದ. ನನಗಂತೂ ಸಿಕ್ಕಾಪಟ್ಟೆ ನಗು ಬಂದುಬಿಡ್ತು. ಅಮ್ಮ ವೀಡಿಯೋ ಮಾಡ್ತಾಯಿದ್ದೀಯಾ, ನಿಜವಾಗ್ಲೂ ತೋರಿಸು ಅಂದ. ಮತ್ತು ಸರಿ ಪೂ ನಮ್ಮ ಅತ್ತೆ ಎಲ್ಲ ಸಾಂಬಾರೆಲ್ಲ ಮಾಡೋ ಹೊತ್ತಿಗೆ ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಇದೇ ಫಸ್ಟ್ ಟೈಮ್ ಇವ್ರ ಮನೇಲಿ ಪೂಜೆ ಮಾಡ್ತಾ ಇರೋದು. ಯಾವಾಗಲೂ ಬಂದುಬಿಟ್ಟು ಸರಿ ಒಂದು ಹತ್ತು ನಿಮಿಷ ಅರ್ಧ ಗಂಟೆ ಇದ್ಬಿಟ್ಟು ಹೋಗ್ತಾಯಿದ್ದು. ನೋಡಿ ನಮ್ಮ ಅತ್ತೆ ಮನೆ ಹತ್ರನೇ ವೀಳ್ಯದೆಲೆ ಗಿಡ ಬೆಳ್ಕೊಂಡಿದ್ದಾರೆ. ನಮಗೆ ಎಷ್ಟು ಬೇಕು ಅಷ್ಟು ಕಿತ್ಕೊಬೋದು. ನಾನು ಇದು ನೋಡಿದಾಗ ತುಂಬಾ ಚಿಕ್ಕ ಗಿಡ ಆಗಿತ್ತು, ಇವಾಗ ಎಷ್ಟು ದೊಡ್ಡ ಗಿಡ ಆಗಿದೆ. ನನ್ನ ಮಗಂಗೆ ಪೂಜೆ ಮಾಡೋದಂದರೆ ತುಂಬಾ ಇಷ್ಟ. ಈಗ ಯಾರಾದರೂ ದೇವ್ರ ಮನೇಲಿ ಪೂಜೆ ಮಾಡ್ತಿದ್ದಾರೆ ಅಂತಂದರೆ ಮುಗಿಯೋವರೆಗೂ ಹೋಗೋದೇ ಇಲ್ಲ. ನಮಗಿಂತ ಫಸ್ಟ್ ಅವನೇ ಗಂಧ ಕಡ್ಡಿನ ಬೆಳಗ್ಬಿಡ್ತಾನೆ. ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದೀನಿ ಅಂತ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವ್ರ ಫೋಟೋ ಎಲ್ಲ. ನಾನು ಪೂಜೆ ಮಾಡಿ ಮುಗಿಸ್ಕೊಂಡು ಬರೋವಷ್ಟರಲ್ಲಿ ನಮ್ಮ ಅತ್ತೆ ಎಲ್ಲ ಖಾರನ ರುಬ್ಬಿಟ್ಕೊಂಡಿದ್ರು. ಏನೇನು ಹಾಕಿದ್ರು ಅಂತ ಅದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇನ್ನು ತರಕಾರಿನೂ ಸಹ ಬೆಂದಿದ್ದು. ಆ ಬೆಂದಾದಮೇಲೆ ಅದಕ್ಕೆ ಖಾರ ಒಯ್ದುಬಿಟ್ಟು ಮತ್ತೆ ಎಕ್ಸ್ಟ್ರಾ ನಾವು ಒಗ್ಗರಣೆನ ಹಾಕ್ತೀವಿ. ಫಸ್ಟೇ ಹಾಕ್ಬಿಟ್ರೆ ತುಂಬ ವಿಷಲ್ ಕೂಗಿಸ್ತೀವಲ್ಲ ಒಂದು ನಾಲ್ಕೈದು, ಆವಾಗ ಈ ತರಕಾರಿ ಬೆಂದೋಗ್ಬಿಡುತ್ತೆ ಅಂತ ಲಾಸ್ಟಿಗೆ ಹಾಕ್ತಾರೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಿಜವಾಗ್ಲೂ ಈ ನಾಳೆ ಈ ಥರ ಸಾಂಬಾರು ಮಾಡ್ತೀವಿ ಅಂತಂದ್ರೂ ಸಹ ಈ ಟೇಸ್ಟ್ ಬರೋದೇ ಇಲ್ಲ. ಅದೇನೋಪ್ಪ ಷಷ್ಠಿ ಹಬ್ಬದ ದಿನ ಏನು ಹೆಂಗೆ ಮಾಡಲಿ, ಆ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ಆ ಕಿಚಡಿನ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಇನ್ನು ಬೆಳಗ್ಗೆಯಿಂದನೂ ಎಲ್ಲರೂ ಸಹ ಉಪವಾಸ ಇದ್ದು, ನಾನು ಕಡಿಮೆ ಉಪವಾಸ ಇದ್ದು ಈ ಹಬ್ಬ ಮಾಡಿರೋದು. ಈ ಸಲ ಇದ್ದೀನಿ. ನನ್ನ ಮದುವೆ ಆದಾಗಿಂದ ಯಾವಾಗಲೂ ಇರಲಿಲ್ಲ. ಇನ್ನು ಪಕ್ಕ ಮನೆ ಪಕ್ಕದನೇ ಅವರೆ ಗಿಡ ಬೆಳೆದಿದ್ರು. ಇಷ್ಟೊತ್ತಿಗೆ ಬರಬೇಕಾಗಿತ್ತು ಅವರೆ ಗಿಡ ಷಷ್ಠಿ ಹಬ್ಬದ ಹೊತ್ತಿಗೆ, ಲೇಟಾಗಿ ಹಾಕಿದ್ರು ಅನಿಸುತ್ತೆ. ಇವತ್ತು ಬೆಳಗ್ಗೆಯಿಂದನೇ ಹಬ್ಬ ಸ್ಟಾರ್ಟ್ ಮಾಡಿದ್ದು, ಬೇಗನೆ ಮುಗಿಸ್ಬಿಡೋಣ ಅಂತ. ಅತ್ತೆಯರು ಸಹ ಹೊಲ್ದ ಹತ್ರ ಹೋಗ್ಬೇಕು ಅಂತ ಅಂದ್ಕೊಂಡಿದ್ರು. ಜೋಳ ಮುರಿದು ಬಂದಿದ್ರು ನಿನ್ನೆ, ತುಂಬ್ಕೊಂಬರ್ಬೇಕು ಅಂತ ಇವತ್ತು ಬೇಗನೆ ಹಬ್ಬ ಮಾಡಿದ್ದು. ಮಾನ್ಯ ಮತ್ತು ನಾನು ಅವರ ನಮ್ಮ ಅತ್ತೆ ಮೂರು ಜನ ಉಪವಾಸ ಇದ್ದು. ಮಾನ್ಯನ ಉಪವಾಸ ಇರ್ತಾ ಇರಲಿಲ್ಲ, ಅವ್ರ ಅಮ್ಮ ಉಪ್ಪಿಟ್ಟು ಮಾಡಿದರು ಅಂತ ಅವಳಿಗೆ ಉಪ್ಪಿಟ್ಟು ಇಷ್ಟ ಇಲ್ಲ, ಅದಕ್ಕೋಸ್ಕರ ತಿನ್ನಲಿಲ್ಲ. ಸರಿ ಇನ್ನೇನು ಟೈಮ್ ಆಗೋಗಿದೆ, ನೀನು ಉಪವಾಸ ತೀರಿಸ್ಕೊ ಅಂತ ಅವಳಿಗೂ ಒಂದು ಎಲೆ ಹಾಕ್ಬಿಟ್ಟು ಇವಾಗ ಎಡೆ ಇಡ್ತಾ ಇದ್ದೀವಿ. ಮೊದಲು ಗಣಪತಿಗೆ ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀವಿ. ನನ್ನ ಮಗ ಅವ್ರ ಅತ್ತೆ ಪೂಜೆ ಮಾಡೋಕ್ಕೆ ಬಿಡೋಂಗೇ ಇಲ್ಲ. ಅಜ್ಜಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಮುಂದೆ ಹೋಗ್ತಾನೆ ಇದ್ದ. ಗೋಣಿ ಸೋಮನಹಳ್ಳಿಲಿ ನಮ್ಮಮ್ಮ ಪ್ರತಿ ವರ್ಷ ಈ ಹಬ್ಬನ ಮಾಡೋದು ಉಪವಾಸ ಇದ್ದು. ನಾವು ಉಪವಾಸ ಇರ್ತಾನೆ ಇರ್ತಿರ್ಲಿಲ್ಲ, ಅಮ್ಮ ಸಾಕು ನೀನು ಇದೆಯಲ್ಲ ಅಂತ ಅನ್ಕೊತಾ ಇದ್ದು. ಆದರೆ ಈ ಸಲ ಹಾಸ್ಪಿಟಲಲ್ಲಿದ್ದರು, ಬರಲೇ ಇಲ್ಲ. ಮಂಗಳವಾರ ಬರ್ತೀವಿ ಅಂದಿದ್ರು, ಅದಕ್ಕೋಸ್ಕರ ಬಂದೆ, ಅವ್ರು ಬರಲೇ ಇಲ್ಲ. ಅವ್ರು ಬಂದಿದ್ದೆ ಬುಧವಾರ ಸಾಯಂಕಾಲ ಆಗಿಬಿಡ್ತು. ಇವಾಗ ನೋಡಿ ಅಡುಗೆ ಮಾಡಿದ್ದೀವಲ್ಲ ಅದನ್ನೆಲ್ಲ ಸಹ ಎಡೆ ಇಟ್ಬಿಟ್ಟು ಆ ಪೂಜೆ ಮಾಡಿಬಿಟ್ಟು ಆಮೇಲೆ ನೈವೇದ್ಯ ಮಾಡಿ ಊಟ ಮಾಡ್ತೀವಿ.
ನಾವು ಎಷ್ಟೇ ಬೇಗ ಹಬ್ಬ ಮಾಡಿದ್ರೂ ಸಹ ಇದು ಸುಬ್ರಹ್ಮಣ್ಯದಲ್ಲಿ ತೇರು ಎಳಿದಲೇ ಹಬ್ಬ ಮಾಡಲ್ಲ. ಮಾಡಿಟ್ಕೊಂಡ್ರು ಸಹ ಅಲ್ಲಿ ತೇರು ಎಳುತ್ತು ಅಂತ ಇನ್ನೇನು ಟಿ ವಿಲಿ ನೋಡ್ತಾ ಇರ್ತೀವಲ್ವ, ಅದೇ ತಕ್ಷಣ ನಾವು ಸಹ ಮನೇಲಿ ಎಡೆ ಇಟ್ಬಿಟ್ಟು ಉಪವಾಸನ ತೀರಿಸ್ಕೊತೀವಿ. ಈ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಬೇಡ, ಯಾಕೆಂದರೆ ತುಂಬ ದಿನ ಆಗಿಬಿಟ್ಟೈತೆ ಷಷ್ಠಿ ಹಬ್ಬ ಎಲ್ಲ ಮುಗಿದು. ಇವಾಗ ಏನು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಅಂತ ಚೆನ್ನಾಗಿರಲ್ಲ ಅಂದ್ಕೊಂಡೆ. ಆದರೆ ಈ ಥರ ನಾವು ಮಾಡಿದ್ದು ಅಂತ ಮೆಮೊರಿ ಇರುತ್ತೆ. ನಾವು ಯಾವಾಗಲೋ ಒಂದು ಸಲ ಬ್ಯಾ ಫ್ರೀಯಾಗಿದ್ದಾಗ ನೋಡಿದಾಗ ನಾವು ಇದೆಲ್ಲ ನೆನ್ಪು ಬರುತ್ತೆ ಅಂತ. ಮತ್ತು ಅಪ್ಪಾಜಿ ಸಹ ರಾಜಗಿರಿಗೆ ಬಂದು ನಮ್ಮನ್ನು ಕರ್ಕೊಂಬ ಇವಾಗ ನಾವು ನಮ್ಮ ತೋಟದ ಹತ್ರ ಹೋಗ್ತಾ ಇದ್ದೀವಿ. ಇನ್ನು ನಿಂಬೆ ಸಸಿ ನಾನೊಂದು ನಮ್ಮ ಅಕ್ಕಯ್ಯ ಒಂದು ಹಾಕಿದ್ದು. ಇದು ನೋಡಿ ಎಷ್ಟು ದೊಡ್ಡವಾಗಿದ್ದಾವೆ ಅಂತ ಚಿಕ್ಕ ಸಸಿಲಿ ನೋಡಿದ್ದೆ. ನಾನು ನಾಲ್ಕು ವರ್ಷ ಆಗಿತ್ತು ಈ ನಮ್ಮ ತೋಟದ ಹತ್ರ ಬಂದಾಗ. ನನ್ನ ಮದುವೆ ಆದಾಗಿಂದ ಬಂದೇ ಇರಲಿಲ್ಲ. ಇವಾಗ ನನ್ನ ಮಗ ಎಳ್ನೀರು ಕುಡಿಬೇಕು ಅಂತ ಅಂದ. ಅವ್ರ ತಾತ ಎಳ್ನೀರು ಕೆತ್ಕೊಡ್ತಾಯಿದ್ರು.
ಕುಡಿತೀಯಾ? ಹ್ಞೂ.
ಈ ಹೊಲ್ದತ್ರ ಒಂದು ದಿನನೂ ಸಹ ಮಿಸ್ ಮಾಡ್ತಾ ಇರಲಿಲ್ಲ. ಸ್ಕೂಲ್ನ ಮುಗಿಸ್ಕೊಂಡು ಡೈಲಿ ಬಂದು ದನಿಗೆ ಮೇವು ತಗೊಂಡು ಹೋಗ್ತಾಯಿದ್ದು. ಜಾಸ್ತಿ ಇಲ್ಲೇ ಬೆಳೆ ಬೆಳೀತಾ ಇದ್ದು. ಇವಾಗ ಅಪ್ಪಾಜಿ ಒಬ್ಬರೇ ಆಗಲ್ಲ ಅಂತ ಜಾಸ್ತಿ ಬೆಳೆ ಏನು ಬೆಳೆಯೋದೇ ಇಲ್ಲ. ಬಾವಿಲಿ ನೀರು ಸಹ ಬರ್ತಾ ಇಲ್ಲ ಅಂತ ಬರೋ ನೀರನ್ನ ತಂಗಿ ಸೊಸೆಗೆ ಮಾತ್ರ ಹಾಯಿಸ್ಕೊತಾ ಇದ್ದಾರೆ. ಮತ್ತು ಅಕ್ಕರು ಸಹ ಹೊರಟಿದ್ದೀವಿ ಅಂತಂದರು. ನಾವೀಗ ಮನೆ ಹತ್ರ ಬಂದು ಈಗ ಎಷ್ಟೊತ್ತಿಗೆ ನಮ್ಮ ಅಕ್ಕನೂ ಪಾಪನೂ ನೋಡ್ತೀನಿ ಅಂತ ಅನ್ನಿಸ್ಬಿಡ್ತಾ ಇತ್ತು. ಅವರು ಸಹ ಬಂದರು. ನಾನು ಅವ್ರು ಬರೋ ಅಷ್ಟರಲ್ಲಿ ಮನೆಯೆಲ್ಲ ಕೆಲಸ ಮುಗಿಸಿ ಮತ್ತು ಆರತಿನೂ ಸಹ ಮಾಡಿಟ್ಟಿದ್ದೆ. ಇವಾಗ ನಮ್ಮಮ್ಮ ಆರತಿ ಮಾಡ್ತಾ ಇದ್ದಾರೆ, ಎಲ್ಲ ಕೆಟ್ಟ ದೃಷ್ಟಿಗೆ ಹೋಗಲಿ ಅಂತ. ನಮ್ಮ ಅಕ್ಕಂಗೆ ಫಸ್ಟ್ನೇ ಪಾಪನೂ ಗಂಡು ಪಾಪು, ಎರಡನೇ ಪಾಪುನೂ ಗಂಡು ಪಾಪುನೇ ಆಯಿತು. ಎರಡು ದಿನ ಆಯಿತು ನಾನು ಬಂದು ತಮಿಳ್ನಾಡಿಂದ. ಪಾಪ ನೋಡೋಕೆ ಹೋಗಲೇ ಇಲ್ವಲ್ಲ ಬೇಲೂರು ಹಾಸ್ಪಿಟಲಿಗೆ ಅಂತ ಅನ್ಕೊತಾ ಇದ್ದೆ. ಅಕ್ಕಯ್ಯರು ಇನ್ನೇನು ನಾವೇ ಬರ್ತೀವಿ ತಗ ಅಂತ ಅಂದರು, ಅದಕ್ಕೋಸ್ಕರ ಹೋಗಲಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.